ವೀಕ್ಷಕರೇ ನಮಸ್ಕಾರಗಳು. ಈ ವಿಡಿಯೋದ ಮೇನ್ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ಎಂ ಎಸ್ ಧೋನಿಯವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈ ಒಂದು ವಿಡಿಯೋಗೆ ಐವತ್ತು ಲೈಕ್ಸ್ಗಳನ್ನು ವ್ಯಕ್ತಪಡಿಸಿ ಮತ್ತು ವಿರಾಟ್ ಕೊಹ್ಲಿ ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ನೂರು ಲೈಕ್ಸ್ಗಳನ್ನು ವ್ಯಕ್ತಪಡಿಸುವುದರ ಮೂಲಕ ನಿಮ್ಮ ನಿಜವಾದ ಅಭಿಮಾನಿತನವನ್ನು ತೋರಿಸಬಹುದು. ಹೌದು, ನೀವು ಮಾಡುವ ಪ್ರತಿಯೊಂದು ಫ್ರೀ ಲೈಕ್ಸ್ನಿಂದ ಈ ಇಬ್ಬರು ಬ್ಯಾಟ್ಸ್ಮನ್ಗಳಿಗೆ ಮೋಟಿವೇಶನ್ ಸಿಗುತ್ತದೆ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೂ ನೋಟಿಫಿಕೇಷನ್ನ ಆನ್ ಮಾಡಿಕೊಳ್ಳಿ. ವೀಕ್ಷಕರೇ, ಮೊನ್ನೆ ಭಾರತ ತಂಡವು ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದ ಬಳಿಕ ಇದೀಗ ಇಂಗ್ಲೆಂಡ್ ತಂಡದ ಪ್ರಮುಖ ದಿಗ್ಗಜನಾಗಿದ್ದ ಕೆವಿನ್ ಪೀಟರ್ಸನ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಭಾರತ ತಂಡದಲ್ಲಿ ಸೈಲೆಂಟ್ ಕಿಲ್ಲರ್ ಇದ್ದಾನೆ ಮತ್ತು ಈ ಒಂದು ಟ್ರೋಫಿಯನ್ನು ಗೆಲ್ಲಲು ಕಾರಣ ಇವನೇ ಎಂದು ದೊಡ್ಡ ರಹಸ್ಯ ಬಯಲು ಮಾಡಿದ್ದಾರೆ. ಹಾಗಿದ್ದರೆ ವೀಕ್ಷಕರೇ, ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಈ ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಹನ್ನೊಂದು ಆಟಗಾರರಲ್ಲಿ ಟೀಮ್ ಇಂಡಿಯಾ ತಂಡದ ಪರವಾಗಿ ಯಾರು ಅದ್ಭುತವಾದ ಪ್ರದರ್ಶನ ನೀಡಿದರು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೌದು, ಮೊನ್ನೆ ಮಾರ್ಚ್ ಒಂಬತ್ತರಂದು ಕಿವೀಸ್ ವಿರುದ್ಧ ಫೈನಲ್ ಪಂದ್ಯದಲ್ಲಿ ಭಾರತ ತಂಡವು ಗೆದ್ದು ಬೀಗಿತು. ಹೌದು, ರೋಚಕವಾಗಿ ನಾಲ್ಕು ವಿಕೆಟ್ಸ್ಗಳ ಗೆಲುವು ಸಾಧಿಸಿ ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯನ್ನು ಪಡೆದುಕೊಂಡಿತು. ಇನ್ನು ವೀಕ್ಷಕರೇ, ಈ ಒಂದು ಟೂರ್ನಿಯಲ್ಲಿ ಭಾರತ ತಂಡವು ಆಡಿದ ಸತತ ಪಂದ್ಯಗಳನ್ನು ಗೆದ್ದು ಬೀಗುತ್ತಾ ವಿಜಯವನ್ನು ಸಾಧಿಸಿತು. ಹೌದು, ಪ್ರಮುಖವಾಗಿ ಟೀಮ್ ಇಂಡಿಯಾ ತಂಡದಲ್ಲಿ ಇರುವಂತಹ ಹನ್ನೊಂದು ಆಟಗಾರರು ಕೂಡ ಅದ್ಭುತವಾಗಿ ಪ್ರದರ್ಶನ ನೀಡಿ ಟೀಮ್ ಇಂಡಿಯಾ ತಂಡವು ಗೆಲ್ಲಲು ನೆರವಾದರು. ಇನ್ನು ವೀಕ್ಷಕರೇ, ಬಳಿಕ ಈ ಬಗ್ಗೆ ಮಾತನಾಡಿದ ಕೆವಿನ್ ಪೀಟರ್ಸನ್ ಅವರು, ಭಾರತ ತಂಡದಲ್ಲಿ ಒಬ್ಬ ಸೈಲೆಂಟ್ ಕಿಲ್ಲರ್ ಇದ್ದಾನೆ ಮತ್ತು ಭಾರತ ತಂಡವು ಗೆಲ್ಲಲು ಕಾರಣ ಅವನೇ ಎಂದು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಕೆವಿನ್ ಪೀಟರ್ಸನ್ ಅವರು ಭಾರತದಲ್ಲಿ ಇರುವಂಥ ಆಟಗಾರನ ಬಗ್ಗೆ ಹೇಳಿದ್ದು, ನೋಡಿ ಸರ್, ಪಂದ್ಯದ ಆರಂಭಕ್ಕೂ ಮುನ್ನವೇ ಈ ಸೈಲೆಂಟ್ ಕಿಲ್ಲರ್ ಎಲ್ಲರಿಗೂ ಭಯ ಹುಟ್ಟಿಸುತ್ತಾನೆ. ಹೌದು, ಎದುರಾಳಿ ತಂಡಗಳು ಪಂದ್ಯದ ಆರಂಭಕ್ಕೂ ಮುನ್ನವೇ ನಡುಗುತ್ತವೆ ಮತ್ತು ಟೀಮ್ ಇಂಡಿಯಾ ತಂಡದಲ್ಲಿ ಇವನು ಸೈಲೆಂಟ್ ಕಿಲ್ಲರ್ ಆಗಿ ಯಾವುದೇ ಒಂದು ಪಂದ್ಯದಲ್ಲಾದರೂ ಕೂಡ ಟೀಮ್ ಇಂಡಿಯಾ ತಂಡಕ್ಕೆ ನೆರವಾಗುತ್ತಿದ್ದಾನೆ. ಹೌದು, ಇವನು ಟೀಮ್ ಇಂಡಿಯಾ ತಂಡದಲ್ಲಿ ಇರುವವರೆಗೂ ಭಾರತ ತಂಡವನ್ನು ಸೋಲಿಸುವುದು ಅಸಾಧ್ಯ ಮತ್ತು ಇದೀಗ ಈ ಒಂದು ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಅದ್ಭುತವಾಗಿ ಪ್ರದರ್ಶನ ನೀಡಿದ್ದಾನೆ. ಹೌದು, ಈತನು ಯಾರೂ ಅಲ್ಲ, ಅಕ್ಷರ್ ಪಟೇಲ. ಹೌದು, ಟೀಮ್ ಇಂಡಿಯಾ ತಂಡದ ಪರವಾಗಿ ಅದ್ಭುತವಾದ ಆಲ್ರೌಂಡರ್ ಮತ್ತು ಇವನನ್ನು ನೋಡಿದರೆ ಉಳಿದ ಟೀಮ್ಗಳು ಕೂಡ ಹೆದರುತ್ತವೆ. ಹೌದು, ಪ್ರತಿಯೊಂದು ಪಂದ್ಯಗಳಲ್ಲೂ ಕೂಡ ಬ್ಯಾಟಿಂಗ್ ಹಾಗೂ ಬೌಲಿಂಗ್ನಲ್ಲಿ ಉತ್ತಮವಾದ ಕಾಂಟ್ರಿಬ್ಯೂಷನ್ ಕೊಡುತ್ತಾನೆ ಮತ್ತು ಟೀಮ್ ಇಂಡಿಯಾ ತಂಡವು ಸಂಕಷ್ಟದಲ್ಲಿದ್ದಾಗ ಟೀಮ್ ಇಂಡಿಯಾ ತಂಡಕ್ಕೆ ಪಂದ್ಯವನ್ನು ಗೆಲ್ಲಿಸಿಕೊಡುತ್ತಾನೆ. ಹೌದು, ಒಟ್ಟಾರೆಯಾಗಿ ಈ ಒಂದು ಟೂರ್ನಿಯಲ್ಲಿ ಭಾರತ ತಂಡದ ಮ್ಯಾನೇಜ್ಮೆಂಟ್ ಇವನಿಗೆ ಬ್ಯಾಟಿಂಗ್ ಆರ್ಡರ್ನಲ್ಲಿ ಮೇಲೆ ಕಳಿಸಿತು ಮತ್ತು ಅಲ್ಲಿಂದ ಟೀಮ್ ಇಂಡಿಯಾ ತಂಡವನ್ನು ಸಂಕಷ್ಟದಲ್ಲಿದ್ದಾಗ ಪಾರು ಮಾಡುತ್ತಾ ಬಂದಿದ್ದಾನೆ. ಮತ್ತು ಮುಂಬರುವಂಥ ಎರಡು ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲೂ ಕೂಡ ಇವನು ಸ್ಥಾನವನ್ನು ಪಡೆದುಕೊಂಡು ಅಬ್ಬರಿಸುತ್ತಾನೆ ಎಂದು ಕೆವಿನ್ ಪೀಟರ್ಸನ್ ಅವರು ದೊಡ್ಡ ರಹಸ್ಯ ಬಯಲು ಮಾಡಿದರು. ವೀಕ್ಷಕರೇ, ನೋಡಿದಿರಲ್ಲ ಕೆವಿನ್ ಪೀಟರ್ಸನ್ ಅವರು ಅಕ್ಷರ್ ಪಟೇಲ್ ಅವರ ಬಗ್ಗೆ ಹೇಳಿದ್ದು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್.